ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ನಾಮವನ್ನ ಕೋಟಿ ಸಂಖ್ಯೆಯಲ್ಲಿ ಬರೆಯುವುದರ ಉಪಯೋಗ ಹಾಗೂ ಅದರಿಂದ ಆಗುವ ಲಾಭಗಳೇನು, ಹಾಗೆ ಜೀವನದಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಮಕ್ಕಳು ನಿಮ್ಮ ಮಾತನ್ನ ಕೇಳ್ತಾ ಇಲ್ವಾ, ಇಲ್ಲ ವಿದ್ಯಾಭ್ಯಾಸದಲ್ಲಿ ತುಂಬಾ ಹಿಂದಿದಾರಾ, ಹಾಗೆ ಅನೇಕ ರೀತಿಯ ದಾರಿದ್ರ್ಯಗಳು ನಿಮ್ಮನ್ನ ಆವರಿಸಿದವ, ಮನೆಯಲ್ಲಿ ಸದಾ ಕಿರಿಕಿರಿ ಜಗಳ ಉಂಟಾಗ್ತಾ ಇದೆಯಾ, ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಬಾಬಾರವರ ಈ ನಾಮ ಬರೆಯೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಸರಳವಾದ ಆದರ್ಶ ಹಾಗೂ ಉಪದೇಶಗಳನ್ನ ಜಗತ್ತಿಗೆ ಸಾರಿದ ಬಾಬಾರವರ ನಾಮವನ್ನ ಕೋಟಿ ಸಂಖ್ಯೆಯಲ್ಲಿ ಬರೆಯುವುದರಿಂದ ಪುಣ್ಯದ ವೃದ್ಧಿ ಹಾಗೂ ಪಾಪನಾಶ ಖಂಡಿತ. ಇದೊಂದು ಬದುಕನ್ನ ಅದ್ಭುತವಾಗಿ ಬದಲಿಸಬಲ್ಲ ಸುಲಭ ಹಾಗೂ ಶ್ರೇಷ್ಠ ದಾರಿಯಾಗಿದೆ ಸ್ನೇಹಿತರೆ. ಇದಕ್ಕಾಗಿ ಪೂಜೆ, ಹಣ ಏನು ಖರ್ಚು ಮಾಡ್ಬೇಕಾಗಿಲ್ಲ. ಕೇವಲ ಮನಸ್ಸಿನ ಶುದ್ಧತೆ ಬೇಕು, ಹಾಗೆ ನಂಬಿಕೆ ದೃಢವಾಗಿರ್ಬೇಕು, ಗುರುವಿನ ಪಾದದ ಮೇಲೆ ಸಂಪೂರ್ಣವಾಗಿ ಶರಣಾಗ್ಬೇಕು. ಇಂತಹ ಒಂದು ಅದ್ಭುತವಾದ ಕೆಲಸ ಮಾಡಿ ನಾವು ಯಶಸ್ಸು ಕಂಡಿಲ್ಲ ಅನ್ನುವವರು ಯಾರೂ ಇಲ್ಲ ಸ್ನೇಹಿತರೆ. ಎಂತಹ ಅನಾರೋಗ್ಯವಿದ್ದವರು ಕೂಡ ಅನಾರೋಗ್ಯದಿಂದ ಪಾರಾಗಿದ್ದಾರೆ. ಅವರ ಹೆಸರನ್ನ, ಬಾಬಾರವರ ನಾಮವನ್ನ ನೀವು ಬರೀಲಿಕ್ಕೆ ಶುರು ಮಾಡಿದ್ರೆ ಸಾಕು, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳೇ ಆಗ್ತವೆ, ಯಶಸ್ಸು ಸಿಗುತ್ತೆ. ಹಾಗೆ ಯಾವುದೋ ಒಂದು ಕೆಲಸ ಅಡೆತಡೆಯಾಗಿ ನಿಲ್ತಾ ಇದೆ, ಹಾಗೆ ನಿಮ್ಮ ಮಕ್ಕಳಲ್ಲಿ ಕಲಿಕೆಯ ಒಂದು ಅಭ್ಯಾಸದ ನ್ಯೂನತೆ ಇದೆ, ಹಾಗೆ ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ, ತುಂಬಾ ದಿನದಿಂದ ಕಾಯಿಲೆಯಿಂದ ನರಳ್ತಾ ಇರ್ತಾರೆ, ಪದೇ ಪದೇ ಅವರಿಗೆ ಏನೋ ಒಂದು ತರ ಮಂಕು ಆವರಿಸ್ದಂಗಾಗತ್ತೆ. ಇವೆಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಅಂದ್ರೆ ಅದು ಸಾಯಿ ನಾಮವನ್ನ ಕೋಟಿ ನಾಮದಲ್ಲಿ ಬರೆಯುವ ಸಂಕಲ್ಪ ಮಾತ್ರ ಸ್ನೇಹಿತರೆ. ಓಂ ಸಾಯಿರಾಮ್ ಅಂತನಾದ್ರೂ ಬರಿಬೋದು, ಇಲ್ಲವೇ ಶ್ರೀ ಸಾಯಿ ಅಂತನಾದ್ರೂ ಬರಿಬೋದು. ಸ್ನೇಹಿತರೆ, ನಾನು ಮೊದಲ ಬಾರಿಗೆ ಬರೆದಾಗ ಓಂ ಸಾಯಿರಾಮ್ ಅಂತ ಹೇಳಿ ಬರೆದಿದ್ದೆ. ಎರಡನೇ ಸಾರಿ ಬರೆದಾಗ ನಾನು ಶ್ರೀ ಸಾಯಿ ಅಂತಾನೆ ಬರೆದಿದ್ದೆ ಸ್ನೇಹಿತರೆ. ಹಾಗಾಗಿ ನಾನು ಇವೆರಡನ್ನು ಇವೆರಡೂ ನಾಮಜಪವನ್ನ ಬರೆದಿದ್ದೀನಿ. ಇವೆರಡೂ ನಾಮಜಪದ ಉಪಯೋಗ, ಇವೆರಡೂ ನಾಮಗಳು ಅಷ್ಟೇ ಪ್ರಮಾಣವಾದ ಪುಣ್ಯವನ್ನ ವೃದ್ಧಿಸುವಲ್ಲಿ ನಮಗೆ ಸಹಾಯ ಮಾಡುತ್ತೆ. ಹಾಗೆ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ದೂರ ಮಾಡ್ತವೆ ಸ್ನೇಹಿತರೆ. ಅದರ ಅನುಭೂತಿ, ಅದರ ಅನುಭವ ನನ್ನ ಜೀವನದಲ್ಲಾಗಿದೆ. ನನ್ನ ಮಗಳು ಈ ನಾಮಜಪವನ್ನ ಬರೀತಿದ್ದು, ಅವಳಿಗೂ ತುಂಬಾ ವಿದ್ಯಾಭ್ಯಾಸದಲ್ಲಿ ಬಹಳ ಒಂದು ಶ್ರೇಯಸ್ಸುಂಟಾಗಿದೆ. ಈಗ ಅವಳು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನೇ ಮಾಡ್ತಾ ಇದ್ದಾಳೆ ಸ್ನೇಹಿತರೆ. ಮುಂದೂ ಕೂಡ ಅವಳಿಗೆ ಅದರಲ್ಲಿ ಯಶಸ್ಸು ಸಿಗುತ್ತೆ, ಒಳ್ಳೆಯ ಕೆಲಸ ಸಿಗುತ್ತೆ, ಒಳ್ಳೆಯ ಅಭಿವೃದ್ಧಿ ಆಗುತ್ತೆ ಅಂತೇಳಿ ನಾನು ಕೂಡ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇಟ್ಟು ನಂಬಿಕೆ ಇಟ್ಟಿದ್ದೀನಿ. ಅವಳು ಕೂಡ ಒಳ್ಳೆಯ ವಿಶ್ವಾಸದಿಂದ ಭಗವಂತನೆಡೆಗೆ, ಗುರುವಿನೆಡೆಗೆ ತನ್ನ ಪಯಣವನ್ನ ಈ ರೀತಿಯಾಗಿ ಮುಂದುವರಿಸಿದ್ದಾರೆ ಸ್ನೇಹಿತರೆ. ನೀವು ಕೂಡ ಈ ಗುರುವಾರವೇ, ಈ ಹುಣ್ಣಿಮೆ ಎಂದು ಬಹಳ ಶುಭ ದಿನವಿದೆ. ಈ ದಿನದಿಂದಲೇ ನೀವು ಒಂದು ಶುಭ ದಿನ, ಶುಭ ಗುರುವಾರ ಇಲ್ಲವೇ ಶುಭ ಗುರುವಾರದ ಹುಣ್ಣಿಮೆ ಇಲ್ಲವೇ ಗುರುಪುಷ್ಯ ಯೋಗದಲ್ಲಿ ನೀವು ಇದನ್ನು ಬರೀಲಿಕ್ಕೆ ಶುರು ಮಾಡ್ಬೇಕು. ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ನಂತರ ಒಂದು ಸಂಕಲ್ಪ ಮಾಡ್ಬೇಕು. ಬಾಬಾನ ಎದುರಿಗೆ ಕುಳಿತುಕೊಂಡು ಕೈಯಲ್ಲಿ ಅಕ್ಷತೆ ಒಂದು ಹೂವನ್ನು ಹಿಡಿದುಕೊಂಡು ಬಾಬಾನ ಎದುರಿಗೆ ಪ್ರಾರ್ಥನೆ ಮಾಡ್ಬೇಕು. ಬಾಬಾ, ನಾನು ನನ್ನ ಪ್ರಾರಬ್ಧ ಕರ್ಮಗಳ ನಾಶಕ್ಕಾಗಿ ಹಾಗೂ ನಾನು ಹಿಂದೆ ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತಕ್ಕಾಗಿ, ಒಳ್ಳೆಯ ಭವಿಷ್ಯಕ್ಕಾಗಿ ಮುಂದಿನ ಒಳ್ಳೆಯ ಭವಿಷ್ಯಕ್ಕಾಗಿ ಒಂದು ಅದ್ಭುತವಾದ ಕೆಲಸ ಮಾಡಲು ಹೊರಟಿದ್ದೇನೆ. ಈ ಕೆಲಸದಲ್ಲಿ ಯಾವ ಬಾಧೆಗಳು ಸಮಸ್ಯೆಗಳು ಬಾರದಿರಲಿ ಗುರುವೇ, ನಿನ್ನ ಕೃಪೆ ಇರ್ಲಿ ತಂದೆ ಅಂತೇಳಿ ಹೆಸರನ್ನ ಕೋಟಿಯ ಸಂಖ್ಯೆಯಲ್ಲಿ ಬರೆದು ನಾನು ನಿನ್ನನ್ನ ಸಾಕ್ಷಾತ್ ಆಗಿ ಕಾಣುವ ಆಸೆಯನ್ನ ಹೊಂದಿದ್ದೀನಿ. ಹಾಗೆ ನನ್ನ ಜೀವನದ ಸಮಸ್ಯೆಗಳೆಂಬ ಕತ್ತಲೆಯಿಂದ ಹೊರ ಹೊರ ಬರಬೇಕು ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹಾಗೆ ನನ್ನ ಅನಾರೋಗ್ಯದ ಸಮಸ್ಯೆಯನ್ನು ನೀವು ದೂರ ಮಾಡಬೇಕು. ಮಕ್ಕಳಲ್ಲಿ ನೀವು ಒಂದು ಶ್ರೇಯಸ್ಸನ್ನ, ಅಭಿವೃದ್ಧಿಯನ್ನ ಕೊಡಬೇಕು. ಹಾಗೆ ವಿದ್ಯಾಭ್ಯಾಸವನ್ನ ಕೊಡಬೇಕು, ಒಳ್ಳೆಯ ಗುಣಗಳನ್ನ ಕೊಡಬೇಕು, ಅವರನ್ನ ಸರಿದಾರಿಯಲ್ಲಿ ನಡೆಸಬೇಕು, ಅಡ್ಡ ದಾರಿಗಳಿಂದ ಅವರನ್ನ ದೂರ ಮಾಡಬೇಕು, ಅವರಿಗೂ ಆರೋಗ್ಯವನ್ನ ಕೊಡಬೇಕು. ಅವರು ಮುಂದೆ ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಒಳ್ಳೆಯ ಸಾಧನೆ ಮಾಡಿ ಒಳ್ಳೆಯ ಯಶಸ್ಸನ್ನ ಪಡಿಬೇಕು, ಹಾಗೆ ಒಳ್ಳೆಯ ಜೀವನವನ್ನ ನಡೆಸಬೇಕು ಅಂತ ಹೇಳಿ ನೀವು ಗುರುವಿನಲ್ಲಿ ಒಂದು ಪ್ರಾರ್ಥನೆ ಮಾಡಬೇಕು. ಈ ರೀತಿ ಸಂಕಲ್ಪ ಮಾಡಿಕೊಂಡು ಕೈಯಲ್ಲಿ ಹಿಡಿದಿರುವ ಅಕ್ಷತೆ ಮತ್ತು ಹೂವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಿಸಬೇಕು. ನಂತರ ಅವರಲ್ಲಿ ನೀವು ಪರಿಪೂರ್ಣವಾಗಿ ಶರಣಾಗ್ಬೇಕು. ನನ್ನ ಭವಿಷ್ಯ, ಮುಂದೆ ನನ್ನ ಜೀವನ, ನನ್ನ ಒಳಿತು ಎಲ್ಲವೂ ನೀವೇ ಆಗಿದ್ದೀರಿ, ನೀವೇ ನನ್ನನ್ನ ಕಾಪಾಡಬೇಕು. ನಿಮ್ಮ ಹೆಸರನ್ನ ನಾನು ಕೋಟಿ ಸಂಖ್ಯೆಯಲ್ಲಿ ಬರೆಯಲು ಶುರು ಮಾಡಿದ್ದೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ಶುರು ಮಾಡ್ತೀರಾ. ನಂತರ ಒಂದು ಮುನ್ನೂರು ಪೇಜ್ ಎಕ್ಸಸೈಜು ಇಲ್ಲವೇ ಇನ್ನೂರು ಪೇಜಿನ ಎಕ್ಸಸೈಸ್ ಅನ್ನ ತೆಗೆದುಕೊಳ್ಳಿ. ಒಂದು ಪೆನ್ ಅನ್ನ ತೆಗೆದುಕೊಂಡು ಇದನ್ನು ಕೂಡ ಬಾಬಾರವರ ಪಾದದ ಬಳಿ ಇಟ್ಟು ಅದಕ್ಕೆ ಹೂವು, ಗಂಧ, ಅಕ್ಷತೆಯನ್ನ ಅರ್ಪಿಸಿ ಧೂಪ ಹಾಗೂ ಧೂಪಗಳಿಂದ ಅದನ್ನ ಬೆಳಗಿ ನಂತರ ನಮಸ್ಕಾರ ಮಾಡಿಕೊಂಡು ಮೊದಲು ಓಂ ಸಾಯಿರಾಮ್ ಅಂತ ಬರೆಯಲು ಶುರು ಮಾಡಿ, ಇಲ್ಲವೇ ಶ್ರೀ ಸಾಯಿ ಅಂತನಾದ್ರೂ ಬರೀರಿ. ಇವೆರಡರಲ್ಲಿ ನೀವು ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀರೋ ಅದನ್ನೇ ಕೊನೆಯವರೆಗೂ ಬರಿಬೇಕು ಸ್ನೇಹಿತರೆ. ಆದ್ರೆ ಮೊದಲು ಓಂ ಅನ್ನುವ ಪದದಿಂದನೇ ಶುರು ಮಾಡ್ಬೇಕು. ಹಾಗಾಗಿ ಓಂ ಸಾಯಿರಾಮ್ ಅಂತ ಹೇಳಿ ಬರೀರಿ. ನಂತರ ಶ್ರೀ ಸಾಯಿ, ಶ್ರೀ ಸಾಯಿ, ಶ್ರೀ ಸಾಯಿ ಅಂತ ಹೇಳಿ ಬರೀಲಿಕ್ಕೆ ಶುರು ಮಾಡ್ರಿ. ನೀವು ಈಗ ಮುನ್ನೂರು ಪುಟದ ಒಂದು ನೋಟ್ಸ್ ಅಲ್ಲಿ ಬರಿತಾ ಇದೀವಿ. ಅದು ತುಂಬಿದ ನಂತರ ಏನ್ ಮಾಡ್ಬೇಕು ಅಂದ್ರೆ ಅದನ್ನ ತುಂಬಿದ ನಂತರ ಒಂದು ಹಳದಿ ವಸ್ತ್ರದಲ್ಲಿ ಸುತ್ತಿ ದೇವರ ರೂಮಲ್ಲೇ ಇಟ್ಟು ಪೂಜೆ ಮಾಡ್ಬೇಕು. ನೀವು ಯಾವಾಗ ಶಿರಡಿಗೆ ಹೋಗುವ ಸಂದರ್ಭ ಬರುತ್ತೋ ಆ ಸಮಯದಲ್ಲಿ ಅದನ್ನ ತೆಗೆದುಕೊಂಡು ಅವರಿಗೆ ಹೋಗಿ ಕೊಟ್ರೆ ಆ ಟ್ರಸ್ಟ್ನವರು ಅದನ್ನ ಸ್ವೀಕರಿಸ್ತಾರೆ, ಅದನ್ನ ದುನಿಗೆ ಹಾಕ್ತಾರೆ ಸ್ನೇಹಿತರೆ. ಇದರಿಂದ ನಿಮ್ಮ ಪ್ರಾರಬ್ಧ ಕರ್ಮಗಳೆಲ್ಲವೂ ಕಳೀತವೆ, ಹಾಗೆ ನಿಮ್ಮ ಪುಣ್ಯದ ವೃದ್ಧಿ ಆಗತ್ತೆ. ಬಾಬಾರವರು ಹೇಳಿದ್ದು ಹಾಗೆ ಅಲ್ವಾ, ಪ್ರಾರಬ್ಧ ಕರ್ಮಗಳನ್ನ ನಾನು ಸುಡ್ತೀನಿ ದುನಿಯಲ್ಲಿ ಹಾಕಿ ಅಂತ ಹೇಳಿ. ಹಾಗೆ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಅದರಲ್ಲಿ ಹಾಕಿ ಸುಡ್ತಾರೆ. ನಿಮ್ಮ ಮನದ ಇಚ್ಛೆಗಳು ಏನಿರ್ತವಲ್ಲ ಅವೆಲ್ಲವನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಖಂಡಿತ ಇದರ ಉಪಯೋಗ ಬಹಳ ಇದೆ. ಇದನ್ನ ಇದರ ಫಲವನ್ನ ಕಂಡವರೇ ಕಂಡವರು ಸ್ನೇಹಿತರೆ. ಇದು ಅಮೃತದಂತೆ. ಇದನ್ನ ಬರೀಲಿಕ್ಕೆ ಅಂತಹ ಸಮಯ ಇಂತಹ ಸಮಯ ಅಂತ ಏನಿಲ್ಲ. ನೀವು ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದ ತಕ್ಷಣ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು, ಹನ್ನೊಂದು, ಮೂವತ್ಮೂರು, ನೂರೆಂಟು, ಐವತ್ನಾಲ್ಕು ಈ ರೀತಿಯಾಗಿ ಸಾವಿರದ ಒಂದು ಈ ರೀತಿ ನನಗೆ ಬರೀಲಿಕ್ಕೆ ಆಗತ್ತೆ ಅನ್ನೋದಾದ್ರೆ ಖಂಡಿತವಾಗಿ ಬರಿಬೇಕು. ಆದ್ರೆ ಶುದ್ಧವಾದ ಭಕ್ತಿ ಶ್ರದ್ಧೆಯೊಂದಿಗೆ ಬರಿಬೇಕು. ಪದೇ ಮಧ್ಯೆ ಮಾತನಾಡುವುದು, ಎದ್ದು ಹೋಗೋದು, ಇಲ್ಲವೇ ಆಕಳಿಕೆ ಬರೋದು, ತೂಕಡಿಕೆ ಬರೋದು ಈ ರೀತಿ ಆದ್ರೆ ಖಂಡಿತವಾಗಿ ಬರಿಬಾರ್ದು. ನಿಮಗೆ ಎಲ್ಲಿವರೆಗೂ ಶ್ರದ್ಧಾ ಭಕ್ತಿ ಇರುತ್ತೋ ಆ ಸಮಯದಲ್ಲಿ ಮಾತ್ರ ಬರಿಬೇಕು. ನಂತರ ಅದನ್ನ ಮತ್ತೆ ತೆಗೆದು ಅವರ ಕೋಣೆಯಲ್ಲಿ ಇಟ್ಬಿಡ್ಬೇಕು. ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಇಡ್ರಿ. ನಾನು ಸಂಜೆನೂ ಬರಿತೇನೆ ಅಂದ್ರೆ ಸಂಜೆನೂ ಸಹ ಕೈಕಾಲು ಮುಖ ತೊಳೆದು ಸಂಜೆನೂ ಸ್ವಲ್ಪ ಬರಿಬಹುದು, ಬೆಳಗ್ಗೆನೂ ಸ್ವಲ್ಪ ಬರಿಬಹುದು. ಮಧ್ಯಾಹ್ನದ ಸಮಯದಲ್ಲಿ ನನಗೆ ಬಹಳ ಸಮಯ ಇರುತ್ತೆ ಅನ್ನೋರಾದ್ರೆ ಮಧ್ಯಾಹ್ನದ ಸಮಯದಲ್ಲಿ ಕೈಕಾಲು ಮುಖ ತೊಳೆದು ಬಾಯಿಯಲ್ಲಿ ನೀರನ್ನ ಹಾಕಿ ಮುಕ್ಕುಳಿಸಿ ನಂತರ ಒಂದು ಚೇರ್ ಮೇಲೆ ಕುಳಿತುಕೊಂಡು ಚಕ್ಕಲ್ಪಟ್ಟಿ ಹಾಕೊಂಡು ಆಗ ಕೂಡ ನೀವು ಇದನ್ನ ಬರಿಬೋದು. ಹನ್ನೆರಡು ಗಂಟೆ ಸಮಯದಲ್ಲಿ ಅಭಿಜಿನ್ ಲಗ್ನದಲ್ಲೂ ಕೂಡ ನೀವು ಇದನ್ನ ಬರಿಬೋದು ಸ್ನೇಹಿತರೆ. ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ಪೂರ್ಣವಾದ ನಂಬಿಕೆ ಶ್ರದ್ಧೆಯಿಂದ ಬರೆದ್ರೆ ಸಾಕು. ಒಂದೇ ಸಮಯದಲ್ಲಿ ಬರಿತೀನಿ ಅಂತ ಹೇಳಿ ನಿರ್ದಿಷ್ಟವಾದ ಒಂದು ಸಮಯವನ್ನು ಸಹ ಮಾಡ್ಕೋಬಹುದು. ಇದರಿಂದ ಸಮಯಕ್ಕೆ ಮರ್ಯಾದೆ ಕೊಟ್ಟ ಹಾಗೆ ಆಗತ್ತೆ ಸ್ನೇಹಿತರೆ. ಬೆಳಗ್ಗೆ ಬರಿಬೋದು, ಹನ್ನೆರಡು ಗಂಟೆಗೆ ಬರೀರಿ, ಇಲ್ಲ ಸಂಜೆ ಬರಿಬೋದು, ಈ ರೀತಿ ಬರೀರಿ. ಇಲ್ಲ ನಾವು ಮಾಂಸಾಹಾರ ತಿನ್ನೋರು ಹೇಗ್ ಮಾಡ್ಬೇಕು ಅಂದ್ರೆ, ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಏನ್ ಬರೀತಿರಲ್ಲ ಅಷ್ಟೇ ಸಾಕು. ನೀವು ಮಧ್ಯಾಹ್ನ ಇಲ್ಲ ಸಂಜೆ ಮಾಂಸಾಹಾರ ತಿಂತೀವಿ ಅಂದ್ರೆ ಮತ್ತೆ ಸಂಜೆ ಮಧ್ಯಾಹ್ನ ಏನು ಬರೆಯೋದು ಬೇಡ, ಮತ್ತೆ ಮಾರನೇ ದಿವಸ ಸ್ನಾನ ಮಾಡಿ ಬರಿಬೋದು, ಏನು ತೊಂದರೆ ಇಲ್ಲ. ಇಲ್ಲ ಪೀರಿಯಡ್ಸ್ ಟೈಮ್ ಆಗಿದೆ ಅಂದಾಗ ಆಗ ನಾಲ್ಕು ದಿನಗಳ ಬಿಟ್ಟು ಐದನೇ ದಿನದಿಂದ ಮತ್ತೆ ಶುರು ಮಾಡ್ಬೇಕು. ಊರಿಗೆ ಹೋಗುವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಊರಿಗೆ ಹೋದಾಗ ಬರಿಬೇಡ್ರಿ, ಮತ್ತೆ ನಂತರ ಬರ್ತಿರಲ್ಲ ಆಗ ಮತ್ತೆ ಶುರು ಮಾಡ್ರಿ. ಆಕಳಿಕೆ ತೂಕಡಿಕೆ ಬಂದಾಗ ಬರಿಬೇಡ್ರಿ, ಈ ಹೆಸರಿಗೆ ಒಂದು ಅವಮಾನ ಮಾಡ್ದ ಹಾಗಾಗತ್ತೆ. ಹಾಗಾಗಿ ನೀವು ಇದನ್ನ ಬರೆಯುವಾಗ ಬಾಬಾನನ್ನ, ನಿಮ್ಮ ಗುರುವನ್ನ ಸಾಕ್ಷಾತ್ ನಿಮ್ಮ ಮನಸ್ಸಿನಲ್ಲಿ ಕೇಂದ್ರೀಕರಿಸ್ಕೊಳ್ಬೇಕು. ಬಾಬಾರವರೇ ನಿಮ್ಮ ಎದುರಿಗಿದ್ದಾರೆ, ನಿಮ್ಮ ಮನಸ್ಸಲ್ಲಿದ್ದಾರೆ ಅಂತ ಹೇಳಿ ಅವ್ರ ಬಗ್ಗೆನೇ ನೆನಪು ಮಾಡ್ಕೊಳ್ತಾ ನೀವು ಬರಿಬೇಕು. ಯಾವುದೇ ರೀತಿಯಲ್ಲಿ ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳಾಗ್ಲಿ ಏನು ಕೆಟ್ಟ ನಕಾರಾತ್ಮಕತೆಯಾಗ್ಲಿ ಮೂಡಬಾರ್ದು. ಯಾರ ಬಗ್ಗೆನೂ ಯಾವುದರ ಬಗ್ಗೆನೂ ಯೋಚನೆ ಮಾಡಬಾರ್ದು. ಬರೆಯೋದು ಸ್ವಲ್ಪ ಸಂಖ್ಯೆಯಲ್ಲಿ ಆದ್ರೂ ಕೂಡ ಪೂರ್ಣ ಪ್ರಮಾಣದ ವಿಶ್ವಾಸವಿಟ್ಟು ಶ್ರದ್ಧೆಯಿಂದ ಬರಿಬೇಕು. ನಿಮ್ಮ ಮಕ್ಕಳಿಗೆ ಈ ಅಭ್ಯಾಸ ಮಾಡಿಸಿದ್ರಂತೂ ಬಹಳ ಒಳ್ಳೆಯದು ಸ್ನೇಹಿತರೆ. ಈ ಗುರುವಿನ ಮಾರ್ಗದರ್ಶನ ಹಾಗೂ ರಕ್ಷಣೆಯಲ್ಲಿ ಅವರು ಸುರಕ್ಷಿತವಾಗಿರ್ತಾರೆ. ಅವರ ಮುಂದಿನ ಭವಿಷ್ಯದ ಬಗ್ಗೆ ನೀವು ಯೋಚಿಸುವ ಅಗತ್ಯವೇ ಇರುವುದಿಲ್ಲ. ಗುರುವೇ ಅದನ್ನ ಒಳ್ಳೆಯ ರೀತಿಯಲ್ಲಿ ರೂಪಿಸಿ ಭವಿಷ್ಯವನ್ನ ನಿರ್ಧರಿಸಿ ಕೊಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಮನುಷ್ಯ ಎಷ್ಟೇ ಕೊಟ್ಟರು ಅದು ಮನೆ ತನಕ ಅಷ್ಟೇ ಅಲ್ವಾ, ಆದ್ರೆ ಗುರು ಕೊಟ್ಟರೆ ಕೊನೆ ತನಕ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯ ಬಾಬಾನೇ ಸೃಷ್ಟಿಸ್ತಾರೆ ಎನ್ನುವ ಪೂರ್ಣವಾದ ನಂಬಿಕೆ ಭರವಸೆ ಇಟ್ಟು ನಿಮ್ಮ ಮಕ್ಕಳಿಗೆ ಈ ಒಂದು ಅಭ್ಯಾಸವನ್ನ ಮಾಡಿಸಿದ್ರೆ ಖಂಡಿತವಾಗಿಯೂ ಅವರ ಉನ್ನತಿ, ಶ್ರೇಯಸ್ಸು ಹಾಗೆ ವ್ಯಕ್ತಿತ್ವ ಒಳ್ಳೆಯ ರೀತಿಯಲ್ಲಿ ನಿರ್ಧಾರವಾಗುತ್ತೆ. ಮನೆಯಲ್ಲಿ ಯಾರವರ ಈ ಹೆಸರನ್ನ ಬರೆಯೋದ್ರಿಂದ ನಕಾರಾತ್ಮಕತೆ ದೂರ ಆಗತ್ತೆ. ಹಾಗೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಸಿಗತ್ತೆ. ಶುಭ ಕಾರ್ಯಗಳು ನಡೀಲಿಕ್ಕೆ ಶುರುವಾಗ್ತವೆ. ಸಾಲದ ಸಮಸ್ಯೆ ತೀರತ್ತೆ. ಮಕ್ಕಳು ಮನೆ ತುಂಬಾ ಆಡ್ಲಿಕ್ಕೆ ಶುರುವಾಗ್ತವೆ. ಮಕ್ಕಳಿನ ನಗು ಈ ಮನೆಯಲ್ಲಿ ಕೇಳಿಸ್ಲಿಕ್ಕೆ ಶುರುವಾಗತ್ತೆ. ನೀವು ಯಾವುದೇ ಒಂದು ವ್ಯಾಪಾರ ಮಾಡ್ತಾ ಇದೀವಿ, ಅದರಲ್ಲಿ ಅಡೆತಡೆ ಆಗಿದೆ ಅಂದ್ರೆ ಖಂಡಿತವಾಗಿಯೂ ಆ ಕೆಲಸ ಶುರು ಆಗತ್ತೆ, ಉನ್ನತಿ ಸಿಗತ್ತೆ, ಉದ್ಧಾರ ಸಿಗತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಯಶಸ್ಸು ಸಿಗತ್ತೆ ಸ್ನೇಹಿತರೆ. ಅಂದ್ರೆ ನಾವು ಬಾಬಾರವರ ಹೆಸರನ್ನ ಒಂದು ಕೋಟಿಯ ಸಂಖ್ಯೆಯಲ್ಲಿ ಬರೆಯಲು ಶುರು ಮಾಡಿದೀವಿ ಅಂದ್ರೆ ನಮ್ಮ ಜೀವನ ಅವರತ್ತ ಹೋಗ್ತಾ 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 ಹಾಗೆ ನಮ್ಮ ಜೀವನದ ಒಂದು ಉದ್ಧಾರ, ಅಭಿವೃದ್ಧಿ, ಯಶಸ್ಸು, ಸಮೃದ್ಧಿ ಕಾಣ್ತಾ ಹೋಗುತ್ತೆ ನಮ್ಮ ಜೀವನ. ನಾವು ಬರೆಯಲು ಶುರು ಮಾಡೋಣ, ಹಾಗೆ ನಮ್ಮ ಮಕ್ಕಳಿಗೆ ಬರೆಸಲು ಶುರು ಮಾಡೋಣ. ಬಾಬಾನೇ ಅದನ್ನ ಮುಂದೆ ಮುಂದೆ ಬರ್ಸ್ಕೊಳ್ತಾರೆ ಸ್ನೇಹಿತರೆ. ನಾನು ಹಿಂದೆನೂ ಕೂಡ ಈ ವಿಡಿಯೋನ ಮಾಡಿದ್ದೆ, ಆದ್ರೆ ಕೆಲವರು ಹೇಳಿದ್ರು ನಾವು ಒಂದು ತಿಂಗಳಿಂದ ಈ ಕಡೆ ನೋಡ್ಲಿಕ್ಕೆ ಶುರು ಮಾಡಿದ್ವಿ, ಹಾಗಾಗಿ ಮತ್ತೊಮ್ಮೆ ಅದನ್ನ ಮಾಡಿ ಮೇಡಮ್ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಹಾಗಾಗಿ ಮಾಡಿದೀನಿ. ಕೆಲವರು ಈಗಾಗ್ಲೇ ಅವ್ರ ಮಕ್ಕಳ ಕೈಯಲ್ಲಿ ಬರ್ಸ್ಲಿಕ್ಕೆ ಶುರು ಮಾಡಿದ್ರಂತೆ. ಖಂಡಿತವಾಗಿ ಅವ್ರ ಮಕ್ಕಳಲ್ಲಿ ಈಗ ಶಾಂತ ಸ್ವಭಾವ ಉಂಟಾಗಿದೆ ಅಂತೆ, ಬಹಳ ಬದಲಾವಣೆ ಕಾಣ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಅವರಿಗೆ ಯಾವುದೋ ಒಂದು ದೋಷ ಇದೆ ಅಂತ ಹೇಳಿ ಯಾರೋ ಹೇಳಿದ್ರು ಅವನ ಜಾತಕದಲ್ಲಿ, ಹಾಗಾಗಿ ನಾನು ಇದನ್ನ ಬರೆಸ್ಲಿಕ್ಕೆ ಶುರು ಮಾಡಿದ್ದೀನಿ. ಖಂಡಿತವಾಗಿಯೂ ಮೇಡಮ್ ಅವರು ಅವನ ಜೀವನದಲ್ಲಿ ಈಗ ಬಹಳ ಬದಲಾವಣೆ ಆಗಿದೆ, ಅವನ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ. ಹಾಗೆ ಅವನೀಗ ತುಂಬಾ ಆ ಕಡೆ ಈ ಕಡೆ ಅಲ್ದಾಡ್ತಾ ಇಲ್ಲ, ಮನಸ್ಸನ್ನ ಸ್ಥಿರವಾಗಿಟ್ಕೊಂಡಿದ್ದಾನೆ. ಬೆಳಗ್ಗೆ ಏಳ್ತಾನೆ, ಸ್ನಾನ ಮಾಡ್ತಾನೆ, ಬಾಬಾರವರ ಈ ಹೆಸರನ್ನ ಅವನಿಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಬರೆದು ಅವರಿಗೆ ನಮಸ್ಕಾರ ಮಾಡಿ ಅದನ್ನ ಇಟ್ಟು ನಮಸ್ಕಾರ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ತಾನೆ. ಹಾಗೆ ಸಂಜೆ ಬಂದೆ ಬಂದ ತಕ್ಷಣನೇ ತಿಂಡಿ ತಿಂದು ಕೈಕಾಲ್ ಮುಖ ತೊಳೆದು ಮತ್ತೆ ದೇವರ ಕೋಣೆಗೆ ಹೋಗಿ ಬಾಬಾರವರ ಎದುರಿಗೆ ಕುಳಿತು ಮತ್ತೆ ಈ ನಾಮ ಜಪವನ್ನ ಬರೆದು ನಂತರ ಅವನು ಓದ್ಲಿಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ. ಬಹಳ ಒಳ್ಳೆಯ ಬದಲಾವಣೆ, ಸುಧಾರಣೆ ಕಾಣ್ತಾ ಇದೆ ಅವನಲ್ಲಿ, ಶಾಂತವಾಗ್ತಾ ಇದೆ ಅವನ ಸ್ವಭಾವ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತ ಹೇಳಿ ಕೆಲವರ ಅನಿಸಿಕೆಗಳನ್ನ ಹಂಚ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮಗೆ ಅನೇಕ ರೀತಿಯ ಗೊಂದಲಗಳಿದಾವೆ, ಸಮಸ್ಯೆಗಳು ಉದ್ಭವ ಆಗ್ತಾ ಇದಾವೆ ಅಂದಾಗ ಖಂಡಿತವಾಗಿ ಅವರಿಗೆ ಯಾವ್ದಾದ್ರು ರೀತಿಯಲ್ಲಿ ನೀವು ಬಾಬಾನ ಬಗ್ಗೆ ಹೇಳಿ ಅವರ ಅವನಲ್ಲಿ ದೃಢ ವಿಶ್ವಾಸ, ಭರವಸೆಯನ್ನ ಮೂಡಿಸಿ ಈ ನಾಮ ಜಪವನ್ನ ಬಾಬಾರವರ ಈ ಹೆಸರನ್ನ ಬರೆಸ್ಲಿಕ್ಕೆ ಶುರು ಮಾಡ್ರಿ. ಖಂಡಿತ ಒಳ್ಳೆಯ ಅಭಿವೃದ್ಧಿಯನ್ನ ನೀವೇ ನೋಡ್ತೀರಾ. ಅವನ ಹಾವ ಭಾವದ ಬದಲಾವಣೆಗಳು ನಿಮಗೆ ಮುಂದೆ ಮುಂದೆ ಕಾಣ್ತಾ ಹೋಗ್ತವೆ. ಹಾಗೆ ಕೋಟಿ ಸಂಖ್ಯೆಯಲ್ಲಿ ಬರೀಲಿಕ್ಕಾಗತ್ತಾ ಮೇಡಮ್ ಅಂತ ಹೇಳಿ ನೀವು ಕೇಳ್ಬೋದು. ಖಂಡಿತ ನೀವು ಮನಸ್ಸು ಮಾಡಿದ್ರೆ ಹಾಗೆ ಆಗತ್ತೆ ಸ್ನೇಹಿತರೆ. ಈಗ ಒಂದು ಲಕ್ಷದಲ್ಲಿದ್ದಾರೆ ಒಬ್ಬೊಬ್ರು, ಒಬ್ಬೊಬ್ರು ಎರಡು ಲಕ್ಷ ಬರಿ ಎರಡು ಲಕ್ಷದಲ್ಲಿ ನಾವು ಬರೀತಾ ಇದೀವಿ ಅಂತಿದ್ದಾರೆ. ಹಾಗೆ ಒಬ್ರು ಈಗ ಶುರು ಮಾಡಿದೀವಿ ಅಂದಿದ್ದಾರೆ. ಕೆಲವರು ನಾನು ಆಗ್ಲೇ ಮೂರು ಲಕ್ಷ ದಾಟಿದ್ದೀನಿ ಅಂತಿದ್ದಾರೆ. ಖಂಡಿತವಾಗಿಯೂ ನಮ್ಮ ಮನಸ್ಸಲ್ಲಿ ನಾವು ಆ ಗುರಿಯನ್ನ ಮುಟ್ಬೇಕು ಅನ್ನೋದಿದ್ರೆ ಖಂಡಿತವಾಗಿಯೂ ಅದು ಹಾಗೆ ಆಗತ್ತೆ. ನಾವು ಮೊದಲು ಸಂಕಲ್ಪ ಮಾಡ್ಬೇಕು, ಹಾಗೆ ಒಳ್ಳೆಯ ರೀತಿಯಲ್ಲಿ ಅದರ ಕಡೆ ಸಾಗ್ಬೇಕು.
ಕೋಟಿ ಸಂಖ್ಯೆಯಲ್ಲಿ ಬಾಬಾರವರ ಈ ನಾಮವನ್ನು ಬರೆಯುವುದರ ಜೊತೆಗೆ ನಾವು ಆ ಗುರಿಯನ್ನು ಮುಟ್ಟಬೇಕು ಅಂತ ಇದ್ದೀವಲ್ಲ, ಅದನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ, ದೃಢವಾಗಿ ಒಂದು ಒಳ್ಳೆಯ ಯೋಚನೆಗಳಿಂದ, ಒಳ್ಳೆಯ ಯಾಚನೆಗಳೊಂದಿಗೆ ಮುಟ್ಟುವ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು ಸ್ನೇಹಿತರೆ. ಅದನ್ನಂತೂ ಮರೆಯೋ ಹಾಗಿಲ್ಲ. ಆಗ ಅದಕ್ಕೆ ತಕ್ಕ ತಕ್ಕ ಫಲಗಳೇ ನಮಗೆ ಕಾಲ ಕಾಲಕ್ಕೆ ಸರಿಯಾಗಿ ಸಿಗ್ತಾ ಹೋಗ್ತವೆ. ನೀವು ಎಷ್ಟು ಬರಿತಾ ಹೋಗ್ತೀರೋ ಅಷ್ಟೇ ಏಳಿಗೆಯನ್ನು ಹೊಂದುತ್ತಾ ಹೋಗ್ತೀರಾ, ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗ್ತೀರಾ, ಯಶಸ್ಸನ್ನು ಪಡಿತಾ ಹೋಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ದೇಹದಲ್ಲಿ ಅನೇಕ ರೀತಿಯ ಒಳ್ಳೊಳ್ಳೆಯ ಬದಲಾವಣೆಗಳು ಆಗ್ತವೆ. ಹಾಗಾಗಿ ನಮಗೆ ಮೊದಲು ಒಳ್ಳೆಯ ವಿಶ್ವಾಸದ ಜೊತೆಗೆ ನಮ್ಮಲ್ಲೂ ಕೂಡ ಒಳ್ಳೆಯ ಒಂದು ಆಲೋಚನೆ ಹಾಗೂ ಒಳ್ಳೆಯದನ್ನು ಬಯಸೋದು, ಹಾಗೆ ಒಳ್ಳೆಯದನ್ನೇ ಯೋಚಿಸುವ ಈ ಗುಣಗಳನ್ನು ನಾವು ಬೆಳೆಸ್ಕೊಳ್ತಾ ಹೋಗಬೇಕು. ಯಾವುದ್ರ ಬಗ್ಗೆನೂ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತನಾಡೋದನ್ನು ಆದಷ್ಟು ಕಡಿಮೆ ಮಾಡ್ತಾ ಬರಬೇಕು. ನಮ್ಮನ್ನು ನಾವು ಬದಲಾಯಿಸ್ಕೊಂಡು ಒಂದು ಪುಣ್ಯವನ್ನು ವೃದ್ಧಿಸುವ ಕಡೆಗೆ ಹೋಗ್ತಾ ಇದ್ದೀವಿ ಅಂದರೆ ಅಷ್ಟೇ ನಮ್ಮ ಮನಸ್ಸು ನಾವು ಕೂಡ ಪರಿಶುದ್ಧವಾಗ್ತಾ ಹೋಗಬೇಕು ಸ್ನೇಹಿತರೆ. ಆಗ ಖಂಡಿತವಾಗಿಯೂ ಬೇಗ ಫಲ ಸಿಗತ್ತೆ.
ಬರ್ದವರೆಲ್ಲ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಏನೋ ಒಂದು ರೀತಿಯಲ್ಲಿ ಬದಲಾವಣೆ ಆಗಿದೆ ನಮ್ಮ ಮನೆಯಲ್ಲಿ, ನಮ್ಮಲ್ಲಿ, ಹಾಗೆ ನನ್ನ ಮುಂದಿನ ಭವಿಷ್ಯ ಬಹಳ ಒಳ್ಳೆಯದಾಗೇ ಆಗತ್ತೆ ಅನ್ನೋ ಭರವಸೆ ಇಟ್ಕೊಂಡಿದ್ದೀನಿ, ಖಂಡಿತ ನಿಮ್ಮಿಂದ ನನಗೆ ತುಂಬಾ ದೊಡ್ಡ ಉಪಕಾರ ಆಯಿತು ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅವರಿವರ ಮಾತು ಯಾಕೆ, ನನ್ನದೇ ಹೇಳೋದಾದ್ರೆ ಖಂಡಿತವಾಗಿ ನನ್ನ ಜೀವನದಲ್ಲೂ ಬಹಳ ಅಭಿವೃದ್ಧಿಯಾಗಿದೆ, ತುಂಬಾ ಬಹಳ ಬದಲಾವಣೆಗಳಾಗಿದೆ. ಅದು ಹೇಳ ತೀರದಷ್ಟು ಬಾಬಾ ನನ್ನ ಜೀವನದಲ್ಲಿ ಪವಾಡಗಳನ್ನ, ಚಮತ್ಕಾರಗಳನ್ನ ಮಾಡಿದ್ದಾರೆ. ಆ ಗುರುವೇ ನನ್ನ ಜೊತೆಗಿದ್ದಾರೆ ಅಂದಮೇಲೆ ಜಗತ್ತನ್ನೇ ಗೆಲ್ತೀನಿ ಅನ್ನೋ ಧೈರ್ಯ ಕೂಡ ಈಗ ನನ್ನಲ್ಲಿ ಬಂದಿದೆ. ಅಷ್ಟೊಂದು ಆತ್ಮವಿಶ್ವಾಸ ಈ ಒಂದು ಈ ಸಾಯಿ ನಾಮವನ್ನ ಬರಿತಾ ಇರೋದ್ರಿಂದ ನನಗೆ ಬಂದಿದೆ ಸ್ನೇಹಿತರೆ.
ನಮ್ಮ ಮನಸ್ಸಲ್ಲಿ ಖಿನ್ನತೆ ಕಾಡ್ತಾ ಇದೆ, ಹಾಗೆ ನನ್ಗೆ ಏನೋ ಒಂಥರ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ ಅಂದ್ರೆ ಖಂಡಿತವಾಗಿ ಅವರು ಕೂಡ ಇದನ್ನ ಬರೆದ್ರೆ ಖಂಡಿತವಾಗಿ ದಿನನಿತ್ಯ ನೀವು ಬರಿತಾ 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 ಬಾಬಾನೇ ನಿಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಯಾಗ್ತಾರೆ. ಖಂಡಿತವಾಗಿಯೂ ನಿಮ್ಮ ಉಸಿರು ಉಸಿರು ಕಣ ಕಣವು ಶ್ರೀ ಸಾಯಿ ಶ್ರೀ ಸಾಯಿ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಅನ್ನುವ ನಾಮ ಜಪದೊಂದಿಗೆ ಬೆರೆತು ಹೋಗುತ್ತೆ. ಖಂಡಿತವಾಗಿಯೂ ನಿಮ್ಮಲ್ಲಿರುವ ಖಿನ್ನತೆ ದೂರವಾಗುತ್ತೆ, ನಿಮ್ಮಲ್ಲಿರುವ ಎಲ್ಲ ನಕ ನಕಾರಾತ್ಮಕತೆ ದೂರ ಆಗುತ್ತೆ. ಹಾಗೆ ಯಾರೇ ಏನೇ ಮಾಡಿದಾರೆ ಅಂತಿರಲ್ಲ, ದೃಷ್ಟಿದೋಷವಾಗಿರ್ಬೋದು, ಯಾರೇ ಮಾಟ ಮಂತ್ರ ಮಾಡಿದ್ದಾರೆ ಅನ್ನೋದಾಗ್ಲಿ, ಅದು ಕೂಡ ಬಾಬಾರವರೇ ನಿಮ್ಮ ರಕ್ತದ ಜೊತೆಗೆ ನಾಮದಲ್ಲಿ ಬೆರ್ತಿದ್ದಾರೆ ಅಂದ್ರೆ ಖಂಡಿತವಾಗಿ ಆ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಆಫೀಸಿಗೆ ಹೋಗೋರು ಆಗತ್ತಾ ಮೇಡಮ್ ನಮ್ಮಿಂದ ಬರೀಲಿಕ್ಕೆ ಅಂದ್ರೆ ಖಂಡಿತವಾಗಿ ನೀವು ಬೆಳಗ್ಗೆ ಸ್ನಾನ ಮಾಡಿ ಹೋಗ್ಬೇಕಾದ್ರೆ ಒಂದು ಐದು ನಿಮಿಷ ಅದಕ್ಕೋಸ್ಕರ ಸಮಯ ಅಂತ ಮೀಸಲಿಟ್ರೆ ಖಂಡಿತ ನೀವು ಕೂಡ ಈ ಸಾಧನೆಯನ್ನ ಮಾಡ್ತೀರಾ. ಇಲ್ಲ ಇಲ್ಲ ಸಂಜೆ ಬಂದಾದ್ರೂ ನೀವು ಬರಿಬೋದು, ಇಲ್ಲ ರಾತ್ರಿ ಮಲಗುವ ಸಮಯದಲ್ಲಾದ್ರೂ ಕೂಡ ನೀವು ಕೈಕಾಲು ಮುಖ ತೊಳೆದು ಒಂದು ಬಾಯಿಯನ್ನ ಮೂರು ಸರಿ ನೀರು ಹಾಕಿ ಮುಕ್ಕಳಿಸಿ ನಂತರ ನೀವು ಅದನ್ನ ನೂರು ಸಾರಿ ಬರೆದಿಟ್ಟಾದ್ರೂ ಮಲಗಬಹುದು. ಇದು ಸಹ ಒಳ್ಳೆಯ ಒಂದು ಪದ್ಧತಿಯಾಗಿದೆ. ಬಾಬಾನ ನಾಮ ಜಪವನ್ನು ನೀವು ಯಾವ ರೀತಿಯಲ್ಲಾದ್ರೂ ಬರಿಬೋದು ಖಂಡಿತ. ಆದ್ರೆ ಶುದ್ಧವಾದ ಮನಸ್ಸಿರ್ಬೇಕು, ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಹಾಗೆ ತೂಕಾಡಿಕೆ ತೂಕಡಿಕೆ ಆಕಳಿಕೆ ಮನಸ್ಸಿನ ಸ್ಥಿರತೆ ಅಲ್ಗಾಡಬಾರ್ದು. ಆ ಕಡೆ ಯೋಚನೆ ಈ ಕಡೆ ಯೋಚನೆ ಮಾಡಬಾರ್ದು. ಬೆಳಗ್ಗೆ ಬೇಗ ಹೇಳ್ಬೇಕು, ಹೋಗ್ಬೇಕು, ತಿಂಡಿ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಈ ರೀತಿ ಗೊಂದಲಗಳಿಗೆ ಐದು ನಿಮಿಷನಾದ್ರೂ ಪೂರ್ಣವಾಗಿ ವಿರಾಮವನ್ನ ಇಟ್ಟು ನ ಬರೀಲಿಕ್ಕೆ ಶುರು ಮಾಡ್ಬೇಕು ಸ್ನೇಹಿತರೆ.
ಬಾಬಾನಿಗೋಸ್ಕರ ನೀವು ಐದು ನಿಮಿಷ ಮೀಸಲಿಟ್ಟು ಶ್ರದ್ಧಾಪೂರ್ವಕವಾಗಿ ನಿಮ್ಮ ಎಲ್ಲ ಚಿಂತೆಗಳನ್ನು, ಸಮಸ್ಯೆಗಳನ್ನು ಮರೆತು ಅವರಿಗೋಸ್ಕರ ನೀವು ಐದು ನಿಮಿಷಗಳ ಕಾಲ ಕೊಟ್ಟರೆ ಅವರು ಇಡೀ ಜೀವನವೇ ನಿಮ್ಮ ಜೊತೆಗಿದ್ದು ನಿಮಗೋಸ್ಕರ ಅವ್ರ ಸಮಯವನ್ನು ಕೊಡ್ತಾರೆ, ಅವರ ರಕ್ಷಣೆಯನ್ನು ಕೊಡ್ತಾರೆ, ಅವರ ಸಹಾಯವನ್ನು ನೀಡ್ತಾರೆ ಸ್ನೇಹಿತರೆ. ಅದನ್ನು ಮರಿಬೇಡ್ರಿ. ನೀವೇನು ಕೊಟ್ಟಿರ್ತೀರಲ್ಲ ಅದನ್ನೇ ಹತ್ತು ಪಟ್ಟಾಗಿ ಬಾಬಾ ಕೊಡ್ತಾರೆ. ಬಾಬಾ ಬಾಬಾ ಅದನ್ನೇ ತಾನೇ ಹೇಳಿರೋದು, ನೀವೇನನ್ನ ಕೊಡ್ತೀರೋ ಅದನ್ನೇ ನಾನು ಮರಳಿ ಕೊಡ್ತೀನಿ ಅಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ವಿಶ್ವಾಸ ಬಿಟ್ಟು ಮಾಡ್ರಿ, ಆ ವಿಶ್ವಾಸವೇ ಮರಳಿಸ್ತಾರೆ ಬಾಬಾ.
ಮುನ್ನೂರು ಪುಟದ ಎಕ್ಸಸೈಸ್, ಮುನ್ನೂರು ಪುಟದ ನೋಟ್ಸ್ ಬುಕ್ ತುಂಬಿದ ತಕ್ಷಣ ಅದನ್ನ ದೇವ್ರ ಮನೇಲಿಟ್ಟು ಮತ್ತೊಂದು ಮುನ್ನೂರು ಪುಟದ ನೋಟ್ಸ್ ಅನ್ನ ತೆಗೆದುಕೊಂಡು ಬರೆಯಲು ಶುರು ಮಾಡ್ರಿ. ಎಲ್ಲ ಒಟ್ಟಾರೆಯಾಗಿ ನಾವು ತೆಗೆದುಕೊಂಡು ಹೋಗಿ ಕೊಡ್ತೀವಿ ಅಂದ್ರೂ ಪರವಾಗಿಲ್ಲ, ಇಲ್ಲವೇ ನಾವು ಶಿರ್ಡಿಗೆ ಹೋದಾಗ ನೀವು ಬರ್ದಾಗ ಒಂದು ನೋಟ್ಸ್ ತುಂಬಿತ್ತು ಅಂದಾಗ ಆ ಸಮಯ ಶಿರ್ಡಿಗೆ ಹೋಗೋ ಸಮಯ ಬಂತು ಅಂದ್ರೆ ಆಗ ಕೂಡ ನೀವು ತೆಗೆದುಕೊಂಡು ಹೋಗಿ ಅದನ್ನ ಕೊಟ್ಟು ಬರುವುದು. ಲೆಕ್ಕ ಅಂತೂ ನಿಮಗೆ ಇದ್ದೇ ಇರತ್ತಾ, ಲೆಕ್ಕ ಮಾಡೇ ಬರಿಬೇಕು ಅಂತ ಏನಿಲ್ಲ. ಆದ್ರೆ ಲೆಕ್ಕ ಬರ್ದು ಲೆಕ್ಕ ಮಾಡಿ ಬರ್ದಾಗ ನಿಮಗೆ ಲಾಸ್ಟಿಗೆ ಕೊನೆಯಲ್ಲಿ ಅನ್ಸುತ್ತಲ್ಲ, ಅಯ್ಯೋ ನಾ ಕೋಟಿ ನಾಮದಲ್ಲಿ ಬಾಬಾನ ಹೆಸರು ಬರ್ದ್ನಲ್ಲ ಅಂತ ಹೇಳಿ ಅನ್ಸುತ್ತೆ. ಹಾಗೆ ನಿಮ್ಗೆ ಅಭಿವೃದ್ಧಿ ಕಂಡಿದ್ದು, ಯಶಸ್ಸನ್ನ ಪಡೆದಿದ್ದು, ಸಾಧನೆಗಳಾಗಿದ್ದು, ನಿಮ್ ಜೀವನದಲ್ಲಾದ ಬದಲಾವಣೆಗಳು ಎಲ್ಲವೂ ನಿಮಗೆ ಒಂದು ಒಳ್ಳೆಯ ಅದ್ಭುತವಾದ ಒಂದು ಸವಿ ನೆನಪಾಗಿ ನಿಮ್ಮ ನಿಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಅಚ್ಚಳಿದೆ ಉಳಿತಾವಲ್ಲ. ಹಾಗಾಗಿ ಹೇಳಿದ್ದು ಸ್ನೇಹಿತರೆ, ಒಂದು ಪುಟದಲ್ಲಿ ಬರಿಬೇಕಾದ್ರೆ ಇಷ್ಟು ಕೂರ್ತವೆ, ಒಂದು ನೂರು ಕೂರಿಸ್ತಿರೋ ನೂರೆಂಟು ಕೂರಿಸ್ತಿರೋ ಲೆಕ್ಕ ಮಾಡ್ಕೊಳ್ರಿ. ಆಗ ನಿಮಗೆ ಆ ಪುಟದಲ್ಲಿ ನೂರೆಂಟು ಕೂರ್ತು ಅಂದ್ರೆ ಆ ಪುಟದ ಮೇಲೆಲ್ಲ ನೂರೆಂಟು ನೂರೆಂಟು ಅಂತ ನೀವು ಬರ್ದಿಟ್ರೆ ಕೊನೆಯಲ್ಲಿ ಆ ಎಕ್ಸಸೈಸ್ ಅಲ್ಲಿ ಎಷ್ಟು ಕೂರುತ್ತೆ ಅಂತೇಳಿ ನಿಮ್ಗೆ ಲೆಕ್ಕ ಸಿಗತ್ತೆ. ಆಗ ನೀವು ಮುನ್ನೂರು ಪುಟದ ಎಕ್ಸಸೈಸ್ ಅಲ್ಲಿ ಎಷ್ಟು ತುಂಬಿಸಿದ್ರಿ ಅಂತ ಲೆಕ್ಕ ಸಿಗತ್ತೆ. ಐವತ್ತು ಸಾವಿರನೋ ಇಲ್ಲ ಒಂದು ಲಕ್ಷ ಕೂರಿಸಿದ್ರೋ ನಿಮಗೆ ಲೆಕ್ಕ ಸಿಗತ್ತೆ. ಹಾಗೆ ಒಂದು ಲಕ್ಷ ಕೂರಿಸಿದ್ರಿ ಅಂದಾಗ ಆ ಆ ನೋಟ್ಸ್ ತುಂಬಿತು ಅಂದ್ರೆ ಅದನ್ನು ತೆಗೆದುಕೊಂಡು ಹೋಗಿ ಶಿರ್ಡಿಗೆ ಕೊಟ್ಟು ಬಂದಾಗ ಮತ್ತೊಂದು ನೋಟ್ಸಲ್ಲಿ ಬರೀಲಿಕ್ಕೆ ಶುರು ಮಾಡಿದೆ ಅಂದ್ರೆ ಆಗ ನಾನು ಹಿಂದೆ ಒಂದ್ ಲಕ್ಷ ಬರ್ದಿದ್ದೆ ಅಂತೇಳಿ ಆ ಎಕ್ಸರ್ಸೈಸ್ ಅಲ್ಲಿ ಮೆನ್ಷನ್ ಮಾಡಿ ಮುಂದಕ್ಕೆ ಬರಿಬಹುದು ಸ್ನೇಹಿತರೆ. ಆಗ ನಿಮಗೆ ಗೊತ್ತಾಗತ್ತೆ ನಾನು ಹಿಂದೆ ಎಷ್ಟು ಬರ್ದಿದ್ದೆ, ಮುಂದೆ ಹೇಗೆ ಬರಿತೀನಿ ಅಂತ ಹೇಳಿ. ಇಲ್ಲ ಶಿರಡಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಬಾಬಾನ ಮಂದಿರಗಳಿಗೂ ಕೊಡ್ಬೋದು, ಅವರು ಸಹ ಇಸ್ಕೊಳ್ತಾರೆ. ಇಲ್ಲ ಹೋಮ ಹವನಕ್ಕೆ ಹಾಕ್ಲಿಕ್ಕೂ ಕೊಡ್ಬೋದು. ಎಲ್ಲೂ ಆಗ್ಲಿಲ್ಲಪ್ಪ ಅಂದ್ರೆ ಶುದ್ಧವಾದ ನದಿ ಸರೋವರಗಳಲ್ಲೂ ಸಹ ಇದನ್ನ ಬಾಬಾನ ಹೆಸರು ಹೇಳಿ ಮುಳುಗಿಸ್ಬೋದು. ಖಂಡಿತವಾಗಿ ಅದು ಕೂಡ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಶುದ್ಧವಾದ ಯಾವುದೋ ಒಂದು ತೀರ್ಥಕ್ಷೇತ್ರಗಳಲ್ಲಿ ಶುದ್ಧವಾದ ಜಲಧಾರೆ ಹರಿತಾ ಇದೆ ಅಂದ್ರೆ ಆ ಧಾರೆಯಲ್ಲೂ ಕೂಡ ಇದನ್ನ ಬಿಡ್ಬೋದು ಸ್ನೇಹಿತರೆ. ಹೀಗೆ ಬರಿತಾ ಬರಿತಾ ಇದರ ಅನುಭವ ಗೊತ್ತಾಗ್ತಾ ಹೋಗುತ್ತೆ. ಇದನ್ನ ಬಿಡ್ಲಿಕ್ಕೆ ಇಷ್ಟನೇ ಪಡಲ್ಲ ಬರೆಯೋದನ್ನ. ನೀವು ಬರಿತಾನೆ ಇರ್ಬೇಕು, ನನ್ನ ಕೊನೆ ಉಸಿರಿರೋವರೆಗೂ ಇದನ್ನ ಬರಿತಾನೆ ಇರ್ಬೇಕು ಅಂತ ಅನ್ಸುತ್ತೆ. ವಯಸ್ಸಾದ್ಮೇಲೆ ಪುಣ್ಯ ವೃದ್ಧಿ ಮಾಡಿದ್ರೆ ಖಂಡಿತವಾಗಿ ಅದು ನಮಗೆ ಮುಂದಿನ ಜನ್ಮದಲ್ಲಿ ವಯಸ್ಸಾದ್ಮೇಲೆ ಸಿಗತ್ತಂತೆ. ಹಾಗಾಗಿ ನಾವು ಯೌವನದಲ್ಲೇ ಒಂದು ಗಟ್ಟಿ ಇದ್ದಾಗೆ ನಾವು ಪುಣ್ಯ ವ್ರತ, ಪೂಜೆ, ಪುನಸ್ಕಾರಗಳನ್ನ ಈ ರೀತಿ ನಾಮ ಸ್ತೋತ್ರಗಳನ್ನ ಬರೆಯೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಖಂಡಿತವಾಗಿ ಅದು ಯಾವ ರೀತಿಯಲ್ಲಿ ನಮಗೆ ಪುಣ್ಯ ಕೊಡುತ್ತೆ ಅಂದ್ರೆ ಅದು ಹೇಳತೀರದ ಯಶಸ್ಸನ್ನ ಕೊಡುತ್ತೆ. ನೀವು ಈ ಜೀವನದಲ್ಲಿ ಏನೀಗ ಕಷ್ಟ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಲ್ಲ ಅವೆಲ್ಲವೂ ಒಂದೊಂದಾಗಿ ಪರಿಹಾರ ಆಗ್ತಾ ಹೋಗುತ್ತೆ. ಅಷ್ಟೊಂದು ಶಕ್ತಿ, ಅಷ್ಟೊಂದು ಒಂದು ಅದ್ಭುತವಾದ ಪವಾಡವನ್ನೇ ಸೃಷ್ಟಿಸುತ್ತೆ ಈ ಸಾಯಿಯ ಒಂದು ಹೆಸರು ಸ್ನೇಹಿತರೆ. ನಾನು ನನ್ನ ಮಕ್ಕಳು ದಿನನಿತ್ಯ ಈ ನಾಮ ಜಪವನ್ನ, ಬಾಬಾರವರ ಈ ಹೆಸರನ್ನ ಬರೀತಾ ಇದ್ದೀವಿ. ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಬದಲಾವಣೆ ಆಗಿದೆ. ಅನೇಕ ರೀತಿಯ ಒಂದು ದಾರಿಗಳು ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆದು ತೆರೆದುಕೊಳ್ತಾ ಇದೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲೂ ಹಾಗೆ ಆಗತ್ತೆ. ಬಾಬಾನೇ ಅದನ್ನ ಮುಂದೆ ಮುಂದೆ ಬರ್ಸ್ಕೊಳ್ತಾ ಹೋಗ್ತಾರೆ. ಪ್ರತಿಯೊಂದು ಅಕ್ಷರ ಬರಿಬೇಕಾದ್ರೂ ನಮಗೆ ಬಾಬಾ ಅದ್ರಲ್ಲಿದ್ದಾರೆ ಅದ್ರಲ್ಲಿದ್ದಾರೆ ಅಂತ ಹೇಳಿ ಅನುಭೂತಿ ಸಿಗ್ತಾ ಹೋಗುತ್ತೆ. ಹಾಗೆ ನಮಗೆ ಅತ್ಯ ಆನಂದ ಆಗತ್ತೆ. ಯಾವುದೇ ರೀತಿ ಸುಖ ವೈಭೋಗಗಳು, ಬಟ್ಟೆ, ವಸ್ತ್ರ, ಅಲಂಕಾರವೂ ನಮಗೆ ಒಂದು ಸಂತೋಷ ಕೊಡಲ್ಲ. ಅಷ್ಟೊಂದು ಸಂತೋಷ ಈ ನಾಮ ಜಪ ಬರೆಯೋದ್ರ ಮೂಲಕ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದರ ಅನುಭೂತಿ ನಿಮಗೆ ಮುಂದೆ ಮುಂದೆ ಆಗ್ತಾನೆ ಹೋಗುತ್ತೆ. ಬಹಳ ಜನರು ಈಗಾಗ್ಲೇ ಅವರ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ. ಹಾಗಾಗಿ ನಿಮ್ ಜೀವನದಲ್ಲೂ ಒಳ್ಳೆಯ ಬದಲಾವಣೆ ಆಗುತ್ತೆ. ಇದೇ ಗುರುವಾರ ಇದೇ ಗುರುವಾರ ಶುಭ ಗುರುವಾರ, ಹುಣ್ಣಿಮೆ ದಿನ. ಕಣ್ಣಿಮೆಯ ಈ ದಿನವನ್ನ ಈ ಕೆಲಸ ಮಾಡುವುದರ ಮೂಲಕ, ಈ ಸರಳವಾದ ಅತ್ಯಂತ ಸರಳವಾದ ಒಂದು ಬಾಬಾರವರ ಹೆಸರನ್ನ ಬರೆಯೋದ್ರ ಮೂಲಕ ನೀವು ಶುರು ಮಾಡಿದ್ರಿ ಅಂದ್ರೆ ಖಂಡಿತವಾಗಿಯೂ ನಿಮಗೆ ಜೀವನದಲ್ಲಿ ಒಂದೊಂದೇ ಹಂತಕ್ಕೆ ಒಳ್ಳೆಯ ಬದಲಾವಣೆಗಳು, ಯಶಸ್ಸು ಸಾಧನೆ ಮಾಡುವ ಒಂದು ದಾರಿಗಳು ಕಾಣಿಸ್ಲಿಕ್ಕೆ ಶುರುವಾಗ್ತವೆ. ದೇಹದ ಅನಾರೋಗ್ಯದ ಸ್ಥಿತಿ ಕೂಡ ಉತ್ತಮ ಆರೋಗ್ಯದ ಸ್ಥಿತಿಯಾಗಿ ಬದಲಾಗತ್ತೆ. ಖಿನ್ನತೆ ದೂರ ಆಗತ್ತೆ, ಮಾನಸಿಕ ಶಾಂತಿ ಸಿಗತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ದೋಷಗಳಿರ್ಲಿ, ಸಮಸ್ಯೆಗಳಿರ್ಲಿ, ಅವೆಲ್ಲವೂ ದೂರವಾಗ್ತವೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟ ಆದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.